Hi friends, welcome to Usha Chinnu YouTube channel. So ಇವತ್ತು ನಮ್ಮ ಮನೆ ಬರ್ಡೇ ಅಲ್ವಾ, ಅದಕ್ಕೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ಟೆಂಪಲ್ಗೆ. ನಾನು ಅಂದರೆ first time, second time lockdown ಆದಮೇಲೆ ಒಂದ್ಸಲ ಹೋಗಿದ್ದಷ್ಟೇ. ಅದಕ್ಕೂ ಅದಾದಮೇಲೆ ಹೋಗೇ ಇಲ್ಲ. ಇವ್ರನ್ನ ಕರ್ಕೊಂಡು ಹೋಗಿ ಹೋಗಿ ಅಂದ್ರೂ ಕರ್ಕೊಂಡು ಹೋಗಿಲ್ಲ. ಸೊ ಇವತ್ತು ನಮ್ಮ ಅಣ್ಣನ ಬರ್ಡೇ ಅಲ್ವಾ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಸೊ ಇವತ್ತು ನಮ್ಮ ಅಣ್ಣನ ಬರ್ಡೇನೇ ಇದೆಲ್ಲ, ಅದಕ್ಕೆ ಚಿಕ್ಕಳ್ಳಿ ಹತ್ರ ಇದೆ ರಾಘವೇಂದ್ರ ಮಠ. ಮಂತ್ರಾಲಯಕ್ಕೆ ಹೋಗೋಕ್ಕಾಗಲಿಲ್ಲ, ಸೊ ಅದಕ್ಕೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವೆಲ್ಲ ತಿಂದೇನೆ, ಟಿಫನ್ ತಿಂದೇನೆ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಆದರೆ ಇವರು ಹೊಟ್ಟೆ ಹಸು ತಡಿಯೋಕ್ಕಾಗ್ದೇನೆ ನಾನೆಲ್ಲ ಫಸ್ಟ್ ಟಿಫನ್ ತಿನ್ಕೊಂಡೆ ಬಂದು ದರ್ಶನ ಮಾಡ್ತೀನಿ ಅಂತ ಟಿಫನ್ ತಿಂತಾ ಇದ್ದಾರೆ.
ಅದೇ ಬ್ರೇಕಿಂಗ್ ನ್ಯೂಸು.
ಅದೇ ಬ್ರೇಕಿಂಗ್ ನ್ಯೂಸ್. ಸೊ ಗೈಸ್, ಚಿಕ್ಕಳ್ಳಿ ಹತ್ರ ಎಲ್ಲಿ ಬರೋದು ರಾಘವೇಂದ್ರ ಮಠ ಅಂತ ಅಂದರೆ ಇಲ್ಲೇನೆ. ಚಿಕ್ಕಳ್ಳಿಯಿಂದ ಒಂಚೂರು ಮುಂದೆ ಬಂದರೆ ಇಲ್ಲಿ ರೈಟ್ ಸೈಡಿಗೆ ಇರುತ್ತೆ.
ಓ
ಇಲ್ಲಿ ರೈಟ್ ಸೈಡ್ ತೊಗೊಂಡು ಇಲ್ಲಿಂದ ಒಂದು ಫೈವ್ ಕಿಲೋಮೀಟ್ರ್ ತ್ರೀ ಕಿಲೋಮೀಟ್ರ್ ಇರುತ್ತೆ ಅಷ್ಟೇ. ಸೊ ಗೈಸ್, ಇವಾಗ ಬಂದು ರೀಚ್ ಆದ್ವಿ.
ಹಾಂ, thank you sir ಅಂತ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಟೆಂಪಲ್ಲು. ಗೈಸ್, ಇದೇ ಟೆಂಪಲ್ಲು, ರಾಘವೇಂದ್ರ ಟೆಂಪಲ್ಲು, ಚಿಕ್ಕಳ್ಳಿ ಹತ್ರ ಇರೋದು. ನೋಡಿ, ಫುಲ್ಲು ತೋಟ ಗದ್ದೆನೇ ಇದೆ, ಲೇಔಟ್ಗಳು ಮಾಡಿದ್ದಾರೆ ಈಗ. ಸೊ ಇವಾಗ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ದರ್ಶನ ಮಾಡ್ಕೊಬಂದು ಸಿಗ. ಇದು ಬಂದು ನರಸೀಪುರ ಕೊಳ್ಳೇಗಾಲ ಮತ್ತು ಚಾಮರಾಜನಗರ ರೋಡ್ ಸೈಡಲ್ಲಿ ಇರೋದು. ಅಂದರೆ ಚಿಕ್ಕಳ್ಳಿಯಿಂದ ಒಂಚೂರು ಮುಂದೆ ಹೋಗಿ ಬಂದರೆ ಬೇಕಾದರೆ ದರ್ಶನ ಮಾಡ್ಬೋದು. ಸೊ ಗೈಸ್, ನಾನಿದು ಸೆಕೆಂಡ್ನೇ ಟೈಮ್ ಬರ್ತಾ ಇರೋದು. ಒಂದು ಫೈವ್ ಇಯರ್ಸ್ ಬ್ಯಾಕ್ ನಾನು ಬಂದಿದ್ದಷ್ಟೇ. ಅವಾಗ ಇಷ್ಟೊಂದು ಕ್ರೌಡ್ ಇರಲಿಲ್ಲ. ಇವತ್ತು ಗುರುವಾರ ಆಗಿರೋದ್ರಿಂದ ಫುಲ್ಲು ಕ್ರೌಡ್ ಇದ್ದಾರೆ. ಚೆನ್ನಾಗಿ ಅಲಂಕಾರನೂ ಕೂಡ ರಾಯರಿಗೆ ಮಾಡಿದ್ದಾರೆ. ಸೊ ನೀವು ಚಿಕ್ಕಳ್ಳಿ ಹತ್ರ ಬಂದರೆ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಮಂತ್ರಾಲಯಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಇಲ್ಲಿ ಬೇಕಾದರೆ ಬಂದು ಮಾಡ್ಬೋದು. ಸೇಮ್ ಮಂತ್ರಾಲಯ ಥರನೇ ಇದೇನೆ ಇದೆ ಇದು. ಸೊ ದರ್ಶನ ಮಾತ್ರ ತುಂಬ ಚೆನ್ನಾಗೇ ಆಯಿತು. ಗೈಸ್, ಇಲ್ಲಿ ಸಂಜೆ ಹೊತ್ತು ವಿಶೇಷ ಪೂಜೆ ಮತ್ತು ಊಟ ಇರುತ್ತೆ. ಬೆಳಿಗ್ಗೆ ಹೊತ್ತು ಪೂಜೆ ಮಾತ್ರ ಇರುತ್ತೆ, ಯಾವುದೇ ಥರ ಪ್ರಸಾದ ಆಗಲಿ ಊಟ ಆಗಲಿ ಇರೋದಿಲ್ಲ. ಸಂಜೆನೇ ವಿಶೇಷವಾಗಿ ಪೂಜೆ ಮಾಡೋದು ರಾಯರಿಗೆ. ಸೊ ಎಲ್ಲ ಟೆಂಪಲ್ಲು ಮಠದಲ್ಲೂ ಅಷ್ಟೇ. ಸೊ ಇಲ್ಲೂ ಹಾಗೇನೆ. ದರ್ಶನ ಎಲ್ಲ ಮುಗೀತು. ನಮ್ಮ ಅಣ್ಣಂಗೆ ನಾವು ಇಲ್ಲಿ ಕರ್ಕೊಬರ್ತೀವಿ ಅಂತ ಯಾವುದೇ ಥರ ಕ್ಲೂನು ಕೊಟ್ಟಿರಲಿಲ್ಲ, ಯಾವುದೇ ಥರ ಪ್ಲ್ಯಾನು ಮಾಡ್ಕೊಂಡಿರ್ಲಿಲ್ಲ. ಸಡನ್ನಾಗಿ ಫಿಕ್ಸ್ ಮಾಡಿಕೊಂಡು ಕರ್ಕೊಬಂದಿದ್ದು. ಸೊ ಹೇಗೆ ಅನ್ನಿಸ್ತು?
ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನೋಡೇ ಇರ್ಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಮೈಸೂರಲ್ಲಿ ಇದ್ರು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ತುಂಬಾ ಖುಷಿ ಆಯ್ತು. ದೇವಸ್ಥಾನ ಮಾತ್ರ ತುಂಬಾ ಅಂದ್ರೆ ತುಂಬಾ ನೀಟಾಗಿ ಕ್ಲೀನಾಗಿ ಸಖತ್ತಾಗಿದೆ.
ನಿಮ್ಮ ಮಂತ್ರಾಲಯಕ್ಕೆ ಕರೆದ್ವಿ, ಸೊ ಹೋಗೋಕ್ಕಾಗಲಿಲ್ಲ ಸಮ್ಮನ್ ಇಶ್ಯೂಸಿಂದ. ಸೊ ಅದಕ್ಕೋಸ್ಕರ ಇಲ್ಲೇ ಮಂತ್ರಾಲಯ ಥರನೇ ಇದೆ ಸ್ವಲ್ಪ ಇದು. ಅದಕ್ಕೋಸ್ಕರ ಎಲ್ಲಿದ್ರು ರಾಯರೇ ಥರ ಇರೋದು ಅಂದ್ಬಿಟ್ಟು ಅವನಿಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಅದಕ್ಕೆ ರಾಯರ ದರ್ಶನ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಸರ್ಪ್ರೈಸ್ ಆಗಿ ಕರ್ಕೊಬಂದಿತ್ತು.
Guys, on the way ಹೋಗ್ಬೇಕಾದ್ರೆ ಈ ಹೋಟ್ಲು ಸಿಕ್ತು, ಅನ್ನಪೂರ್ಣೇಶ್ವರಿ ಹೋಟ್ಲು. ಸೊ ನನಗೆ ಇಂಥ ಹೋಟ್ಲಲ್ಲೇ ತಿನ್ನೋಕೆ ತುಂಬ ಇಷ್ಟ ಆಗೋದು. ಸೊ ಚಿಪ್ಲಿ ಇಡ್ಲಿ ಮತ್ತು ಇದನ್ನು ತಗೊಂಡಿದ್ದೀನಿ. ನಮ್ಮ ಮನೆಯವ್ರು ಎರಡನೇ ಸಲ ಬ್ಯಾಟಿಂಗು, ಎರಡನೇ ಸಲ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಇವಳೇ ಸಾಕು ನನ್ನ ಮಗನಿಗೆ.
ನಮ್ಮ ಅಣ್ಣ ಫುಲ್ ಹೊಟ್ಟೆ ಹಸ್ಬಿಟ್ಟೈತೆ. ಸೊ ಗೈಸ್, ಕಿಂಗ್ ಆಫ್ ಕೆಫೆಯಲ್ಲಿ ಕಾಫಿ ಕುಡಿಯೋಕ್ಕೆ ಅಂತ ಬಂದಿದ್ದೀವಿ. ಸೊ ಗೈಸ್, ಇವಾಗ ಮನೆಗೆ ಬಂದು ರೀಚ್ ಆದ್ವಿ. ಸೊ ಈಗ ಸ್ವಲ್ಪ ಲಗೇಜ್ ಇದೆ, ಅದು ಎತ್ಕೊಂಡು ನಮ್ಮ ಅಣ್ಣನ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಬೇಕು. ನಮ್ಮ ಸಿಸ್ಟರ್ನೂ ಬಸ್ ಹತ್ತಿಸ್ಬೇಕು ಊರಿಗೆ ಅಂತ. ಸೊ ಇವತ್ತು ಅವ್ರು ರೆಸ್ಟ್ ಮಾಡಬೇಕಲ್ವಾ. ಸೊ ನಮ್ಮ ಅಣ್ಣಗೇನೆ ಎಮರ್ಜೆನ್ಸಿ ಕೆಲಸ ಬಂದಿದೆ. ಸೊ ಬೆಂಗಳೂರಿಗೆ ಹೊರಡಬೇಕು ಅವನು. ಬರ್ಡೇ ದಿನಾನೇ ಇರು ಅಂದರೆ ಇರ್ತಾಯಿಲ್ಲ ನೋಡಿ ಗೈಸ್.
Bye guys.
So guys, ಈಗ ನಮ್ಮ ಅಣ್ಣನ ಡ್ರಾಪ್ ಮಾಡೋಕ್ಕೆ ನಾವು ಹೋಗ್ತಾ ಇರೋದು ರೈಲ್ವೆ ಸ್ಟೇಷನ್ಗೆ. ಸೊ ಅಣ್ಣನ ಡ್ರಾಪ್ ಮಾಡಿ ನಮ್ಮ ಸಿಸ್ಟರ್ನ ಬಸ್ಸಿಗೆ ಹತ್ತಿಸ್ಬೇಕು ಕೆ ಆರ್ ನಗರಕ್ಕೆ.
ನೋಡು ಚಿಟ್ಟೆಗಳು.
ಬಾಯ್ ಕಣೋಣ, ಬಾಯ್, ಹುಷಾರು. ನಾಳೆ ಬರ್ತೀಯಾ?
ನಾಳೆ ಸಂಜೆ ಬಾ. ನಾಳೆ ಮಧ್ಯಾಹ್ನ ಆದ್ರೆ ಬೆಳಗ್ಗೆನೆ ಬರ್ತೀನಿ ನೋಡ. ಬಾ ಅಮ್ಮ, ಇರ್ತೀಯ? ಫೋನ್ ಮಾಡು ಹೋದ್ಮೇಲೆ.
ಸೊ ಈಗ ಇವರನ್ನ ಬಸ್ ಹತ್ತಿಸ್ತಾ ಇದ್ದೀವಿ. ಸೊ ಗೈಸ್, ಈಗ ನಮ್ಮ ಅಣ್ಣನ ರೈಲ್ವೆ ಸ್ಟೇಷನ್ ಡ್ರಾಪ್ ಮಾಡಿ ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ಈಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಹಂಗೆ ಇರು.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.